ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್.
ಕೋಲಾರ ನಗರದ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಕರಪತ್ರ ಬಿಡುಗಡೆ ಹಾಗೂ ಜಾತ್ರಾ ಮಹೋತ್ಸವ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಮಾತನಾಡಿದ ಸ್ವಾಮೀಜಿ, ಗುರುಪೀಠದಲ್ಲಿ ಎರಡು ದಿನ ನಡೆಯುವ ವಾಲ್ಮೀಕಿ ಜಾತ್ರಾ ಮಹೋತ್ಸವ ವೈಚಾರಿಕ ಮತ್ತು ಧಾರ್ಮಿಕವಾಗಿ ಮಹತ್ವ ಪಡೆದುಕೊಂಡಿದ್ದು, ವಾಲ್ಮೀಕಿ ಸಮುದಾಯದವರನ್ನ ಒಂದೆಡೆ ಸೇರಿಸಿ ಸಮಾಲೋಚನೆ ನಡೆಸಲಾಗುವುದು ಅಂದರು. ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಹಾಗೂ ಸಂಘಟನೆ ಮಾಡುವ ಉದ್ದೇಶದಿಂದ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ವಾಲ್ಮೀಕಿ ಸಮುದಾಯ ಜಾಗೃತವಾಗಿದ್ದು ಸಂಘಟಿತವಾಗಿದೆ ಅನ್ನೋ ಸಂದೇಶವನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ತಲುಪಲಿದೆ. ಹಿಂದುಳಿದಿರುವ ವಾಲ್ಮೀಕಿ ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದಬೇಕು. ಸಮಾವೇಶದಲ್ಲಿ ಸಮುದಾಯದ ಅಭಿವೃದ್ಧಿಗೆ ಸಂಬಂಧಿಸಿದ ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿರಿಸಲಾಗುವುದು ಅಂತ ಸ್ವಾಮೀಜಿ ಹೇಳಿದರು.
ಆದರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದ್ದರಿಂದ ಈ ವರ್ಷ ಜಿಲ್ಲಾ ಮಟ್ಟದ ಸಭೆಗಳನ್ನೇ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬಹುತೇಕ ನಮ್ಮ ಮುಳಬಾಗಿಲು ತಾಲೂಕು, ಶ್ರೀನಿವಾಸಪುರ ತಾಲೂಕು, ಕೋಲಾರ, ಕೆ ಜಿ ಎಫ್, ಬಂಗಾರಪೇಟೆ ಮತ್ತು ಮಾಲೂರು ತಾಲೂಕಿನಿಂದ ಸಮಾಜದ ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾ ಮುಖಂಡರುಗಳು ಸಹ ಸಮೇತ ರಾಜ್ಯ ಮುಖಂಡರು ಕೂಡ ಇಲ್ಲಿ ಭಾಗವಹಿಸಿದ್ರಿ. ಈ ಒಂದು ಸಭೆ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅಭಿವಂದಿಸಿ, ಈಗ ಜಾತ್ರೆಗೆ ಮಠದ ಪ್ರತಿನಿಧಿ ಮಾಡಿದೇವಲ್ಲ, ತಾಲೂಕಿಗೆ ಒಬ್ಬರು ಪ್ರತಿನಿಧಿ ಮಾಡಿದೇವಿ. ಪ್ರತಿನಿಧಿ ಜವಾಬ್ದಾರಿ ಏನಪ್ಪ ಅಂದರೆ, ಈಗ ನಾವು ಕೋಲಾರ ಜಿಲ್ಲೆ ಯಾವುದೋ ಒಂದು ಹಳ್ಳಿಗೆ ಕಾರ್ಯಕ್ಕೆ, ಯಾವುದೋ ಒಂದು ತಾಲೂಕು ಹಳ್ಳಿಗೆ ಕಾರ್ಯಕ್ರಮಕ್ಕೆ ಹೋಗಿ ಬಂದುಬಿಡ್ತೀವಿ. ಆದರೆ ನಾವು ಬಂದ ಮೇಲೆ ಏ ಬುದ್ಧಿ ನಮಗೇನು ಹೇಳೇ ಇಲ್ಲ, ನಮ್ಗೆ ಕಮ್ಯುನಿಕೇಷನ್ ಮಾಡೇ ಇಲ್ಲ ಅಂತೇಳಿ ಈ ರೀತಿಯ ಮಾತುಗಳು ಕೇಳಿ ಬರ್ತಾ ಇರ್ತವೆ. ಅದಕ್ಕೆ ಮಠದ ಪ್ರತಿನಿಧಿ ಜವಾಬ್ದಾರಿ ಏನಪ್ಪ ಅಂದರೆ, ಇವತ್ತು ನಾವು ಧರ್ಮದರ್ಶಿಗಳು ಹೇಳ್ತೀವಿ, ನಿಮ್ಮ ಜಿಲ್ಲಾ ಮುಖಂಡರಿಗೆ ಹೇಳ್ತೀವಿ. ಅದಾದಮೇಲೆ ಪ್ರತಿನಿಧಿ ಕೆಲಸ ಏನಪ್ಪ ಅಂದರೆ, ಅವರು ಒಂದು ಮೆಸೇಜ್ ಹಾಕಬೇಕು ಮತ್ತು ಮುಖಂಡರಿಗೆ ಫೋನ್ ಮಾಡಿ ಹೇಳುವಂಥ ಒಂದು ಕೈಂಕರ್ಯಕ್ಕೆ, ಸೇವೆಗೆ ಅವರು ಸಾಕ್ಷೀಕರಿಸಬೇಕು ಅಂತೇಳಿ ಮಠದ ಪ್ರತಿನಿಧಿಯನ್ನು ಮಾಡಿದ್ದೇವೆ. ಆ ಪ್ರತಿನಿಧಿಗಳಿಗೆ ನಮ್ಮ ಕೋಲಾರ ಜಿಲ್ಲಾ ಘಟಕದಿಂದ ಒಂದು ಚಿಕ್ಕ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಅವರು ಸನ್ಮಾನ ಮಾಡ್ತಾರೆ ಎಲ್ಲ ಮುಖಂಡರು. ಅದರ ಜೊತೆಗೆ ನಾವು ಕೂಡ ಮಠದಿಂದ ಅವರಿಗೆ ಬ್ಯಾಡ್ಜ್ ಮಾಡಿಸಿದ್ವಿ. ನಾನು ಕೂಡ ನೀವು ಸನ್ಮಾನ ಮಾಡಿದ ಮೇಲೆ ನಾನು ಕೂಡ ಬ್ಯಾಡ್ಜ್ ಹಾಕೊಂಡ್ಬರ್ತೀನಿ. ಬಹುತೇಕ ಈ ಒಂದು ಸಭೆ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನ ಸಮಾಜದ ಬಂಧುಗಳಿಗೆ ಮತ್ತೊಮ್ಮೆ ಶ್ರೀಮಠದ ಪರವಾಗಿ ತುಂಬ ಹೃದಯದ ಸಲ್ಲಿಸಿ ನಮ್ಮೆರಡು ಮಾತನ್ನು ಮುಗಿಸ್ತಾ ಇದ್ದೇವೆ. ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್.